ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಬೆಳಗಾವಿ ರಾಜಕಾರಣ ಅಂದ್ರೇನೆ ಬೆಂಕಿ ರಾಜಕಾರಣ, ಬಿರುಗಾಳಿ ರಾಜಕಾರಣ. ಕಾರಣ ಯಾಕಪ್ಪ ಅಂತ ಹೇಳಿದ್ರೆ, ಬೆಳಗಾವಿ ರಾಜಕಾರಣದಲ್ಲಿ ಬಹಳಷ್ಟು ಪ್ರತಿಷ್ಠಿತ ಕುಟುಂಬಗಳಿದೆ. ಆ ಕುಟುಂಬಗಳಲ್ಲಿ ಒಬ್ರು ಇನ್ನೊಂದು ಕುಟುಂಬದ ನಾಯಕನನ್ನ ಇವರು ಕರ್ನಾಟಕದ ಪಪ್ಪು ಅಂದ್ರು. ಹಾಗಾದ್ರೆ ಕರ್ನಾಟಕದ ಪಪ್ಪು ಯಾರು, ಪಪ್ಪು ಅಂದವರು ಯಾರು, ಕಾರಣ ಏನು? ನಂಬರ್ ಟೂ, ಬೆಳಗಾವಿ ರಾಜಕಾರಣದಲ್ಲಿ ಈಗ ಅಂದರ್ ಬಾಹರ್ ಪಾಲಿಟಿಕ್ಸ್ ನಡೀತಾ ಇದೆ. ಹಾಗಾದ್ರೆ ಯಾವ ನಾಯಕರು ಅಂದರ್ ಆಗ್ತಾ ಇದ್ದಾರೆ, ಯಾರು ನಾಯಕರು ಬಾಹರ್ ಆಗ್ತಾ ಇದ್ದಾರೆ? ನಂಬರ್ ತ್ರೀ, ಕರ್ನಾಟಕ ರಾಜ್ಯದಲ್ಲಿ ಈಗ ಕುರ್ಚಿ ಕಾಳಗ ನಡೀತಾ ಇದೆ. ಪ್ರತಿಷ್ಠಿತ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೋರಾಟ ನಡೀತಾ ಇದೆ. ಅದು ಬೆಳಗಾವಿ ರಾಜಕಾರಣದಲ್ಲೂ ನಡೀತಾ ಇದೆ. ಈ ಎಲ್ಲವನ್ನ ನೇರವಾಗಿ, ಸರಳವಾಗಿ, ಕೂಲಂಕುಷವಾಗಿ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya YouTube channel. ಮಿತ್ರರೇ, ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ನೇರವಾಗಿ ವಿಚಾರಕ್ಕೆ ಬರೋಣ. ಬೆಳಗಾವಿ ರಾಜಕಾರಣನೇ ಅಂದ್ರೆ ಅದು ಜಾರಕಿಹೊಳಿ ಫ್ಯಾಮಿಲಿ ವರ್ಸಸ್ ಅದರ್ಸ್ ಅಂತ. ಹಾಗಾದ್ರೆ ಜಾರಕಿಹೊಳಿ ಫ್ಯಾಮಿಲಿನಲ್ಲಿ ಐದು ಪಂಚ ಪಾಂಡವರಿದ್ದಾರೆ. ನಂಬರ್ ಒನ್ ರಮೇಶ್ ಜಾರಕಿಹೊಳಿ, ಇವರು ಗೋಕಾಕ್ ಕ್ಷೇತ್ರದ B J P M L A. Number two Satish Jarkiholi ಅವರು, ಇವರು ಯಮಕನಮರಡಿ ಕ್ಷೇತ್ರದ Congress M L A. Number three Balachandra Jarkiholi, ಇವರು ಅರಬಾವಿ ಕ್ಷೇತ್ರದಿಂದ ಬಿಜೆಪಿ ಐದು ಸಾರಿ ಗೆದ್ದಿರುವಂತ ಎಂ ಎಲ್ ಎ. ಅದೇ ರೀತಿ ಲತನ್ ಜಾರಕಿಹೊಳಿ ಹಾಗೂ ಭೀಮೇಶ್ ಜಾರಕಿಹೊಳಿ ಅಂತ. ಈ ಐದೂ ಜನ ಪಂಚಪಾಂಡವರ ವಿರುದ್ಧ ಒಂದು ಟೀಮ್ ಆದ್ರೆ ಉಳಿದಂತಹ ಎಲ್ಲರೂ ಸಹಿತ ಒಂದು ಟೀಮ್. ಈ ಬೆಳಗಾವಿ ರಾಜಕಾರಣ ಇಷ್ಟೊಂದು ಪ್ರಬಲವಾಗ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಬೆಳಗಾವಿ ಕರ್ನಾಟಕದ ಎರಡನೇ ಬಹುದೊಡ್ಡ ಜಿಲ್ಲೆ.
ಕರ್ನಾಟಕದ ಎರಡನೇ ರಾಜಧಾನಿ ಅಂತ ಕರೀತಾರೆ. ಹಾಗೂ ಇಪ್ಪತ್ನಾಲ್ಕು ಸಕ್ಕರೆ ಕಾರ್ಖಾನೆಗಳು ಇರುವಂತಹ ಜಿಲ್ಲೆ. ಹಾಗೂ ಸಹಕಾರ ಕ್ಷೇತ್ರದಲ್ಲಿ ಬಹಳಷ್ಟು ದೊಡ್ಡ ವಿಪ್ಲವಗಳು, ತಲ್ಲಣಗಳು, ಕ್ರಾಂತಿಗಳು ಆಗುವಂತ ಜಿಲ್ಲೆ. ಸ್ನೇಹಿತರೆ, ಕರ್ನಾಟಕದ ಪಪ್ಪು ಅಂತ ಹೇಳಿದಂಥವ್ರು ಯಾರು? ಹಾಗಾದ್ರೆ ಜಾರಕಿಹೊಳಿ ಫ್ಯಾಮಿಲಿನಲ್ಲಿ ಎಲ್ಲರೂ ಸಹಿತ ಬಹಳ ಬುದ್ಧಿವಂತರೇ. ಕಾರಣ ಏನಪ್ಪಾ ಅಂದ್ರೆ, ಅವರು ಒಂದೊಂದು ಪಕ್ಷದ ಅಭ್ಯರ್ಥಿಗಳಾಗಿ ನಿಂತು ಸಮಯ ಬಂದಾಗ ಎಲ್ಲರೂ ಒಟ್ಟಾಗಿ ವಿರೋಧ ಪಕ್ಷಗಳನ್ನ ಸೋಲಿಸ್ತಾರೆ. ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಕಳೆದ ಲೋಕಸಭಾ ಚುನಾವಣೆ. ಅಲ್ಲಿ ಜೊಲ್ಲೆ ಫ್ಯಾಮಿಲಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಎಂ ಪಿ ಆಗಿದ್ರು. ಅವ್ರನ್ನ ಸೋಲಿಸಲೇಬೇಕು ಅಂತ ಚಿಕ್ಕೋಡಿ ಕ್ಷೇತ್ರದಿಂದ ಸತೀಶ್ ಜಾರಕಿಹೊಳಿ ಅವರು ತನ್ನ ಮಗಳಾದಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನೇ ಚುನಾವಣೆ ಕಣಕ್ಕಿಳಿಸ್ತಾರೆ. ಹಾಗೂ ಎಲ್ಲರೂ ಸೇರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಗೆಲ್ಲಿಸ್ಕೊಂತಾರೆ. ಇದು ಅವರಲ್ಲಿರುವಂತಹ ಪಂಚಪಾಂಡವರ ಶಕ್ತಿ. ಪಂಚಪಾಂಡವರಲ್ಲಿ ಈಗ ಪ್ರಮುಖವಾದವರು ಯಾರಪ್ಪ ಅಂದ್ರೆ ಸತೀಶ್ ಜಾರಕಿಹೊಳಿ ಅವರು. ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಹಳ ದೊಡ್ಡ ಕನಸನ್ನ ಇಟ್ಕೊಂಡಿದ್ದಾರೆ. ಅಂತ ಸತೀಶ್ ಜಾರಕಿಹೊಳಿ ಅವರಿಗೆ ಇವರು ಕರ್ನಾಟಕದ ಪಪ್ಪು ಅಂದ್ರು. ದೇಶಕ್ಕೆ ಒಬ್ಬ ಪಪ್ಪು ಇದ್ದಾರೆ ರಾಹುಲ್ ಗಾಂಧಿ, ಕರ್ನಾಟಕಕ್ಕೆ ಸತೀಶ್ ಜಾರಕಿಹೊಳಿ ಅವರೇ ಪಪ್ಪು ಅಂದ್ರು. ಹಾಗಂತ ಹೇಳ್ದವ್ರು ಯಾರಪ್ಪ ಅಂದ್ರೆ ಪ್ರತಿಷ್ಠಿತ ಕತ್ತಿ ಕುಟುಂಬದವರು, ಕತ್ ಪ್ರತಿಷ್ಠಿತ ಕತ್ತಿ ಕುಟುಂಬದ ರಮೇಶ್ ಕತ್ತಿಯವರು. ಯಾಕೆ ಹೇಳಿದ್ರು ಅಂದ್ರೆ, ಈಗ ಬೆಳಗಾವಿ ರಾಜಕಾರಣವನ್ನ ಮೊದಲು ತನ್ನ ಆಡಳಿತದಲ್ಲಿ ಇಟ್ಕೊಂಡಿದ್ದಂಥವ್ರು ಕತ್ತಿ ಕುಟುಂಬದಂತಹ ಉಮೇಶ್ ಕತ್ತಿಯವರು. ಎಂಟು ಸಾರಿ ಎಂ ಎಲ್ ಎ ಆಗಿದ್ರು, ವಿವಿಧ ಪಕ್ಷಗಳಿಂದ ಸಚಿವರುಗಳಾಗಿದ್ರು. ಅದೇ ರೀತಿ ರಮೇಶ್ ಕತ್ತಿಯವರನ್ನ ಎಂ ಪಿ ಮಾಡ್ಕೊಂಡಿದ್ರು. ಈಗ ರಮೇಶ್ ಕತ್ತಿಯವರು ಕತ್ತಿ ಕುಟುಂಬದ ಉಸ್ತುವಾರಿ ನೋಡ್ಕೊಂತಾ ಇದ್ದಾರೆ. ಇವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿದ್ರು ಬಹಳಷ್ಟು ದಿನಗಳಿಂದ, ಹತ್ತು ಹದಿನೈದು ವರ್ಷಗಳಿಂದಲೂ ಸಹಿತ Belagavi D C C bank Ramesh Katti ಅವರ ಆಡಳಿತದಲ್ಲೇ ಇತ್ತು.
ಸತೀಶ್ ಜಾರಕಿಹೊಳಿ ಅವರು ಡಿ ಸಿ ಸಿ ಬ್ಯಾಂಕ್ನ ಆಡಳಿತವನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತ ರಮೇಶ್ ಜಾರಕಿಹೊಳಿ ಅವರನ್ನ, ಅಂದ್ರೆ ರಮೇಶ್ ಕತ್ತಿ ಅವರನ್ನ ಅಧಿಕಾರದಿಂದ ಇಳಿಸಿ ಇವರ ವಿರೋಧಿಯಾಗಿದ್ದಂತಹ ಅಣ್ಣಾ ಸಾಹೇಬ್ ಜೊಲ್ಲೆ ಅವರನ್ನ ನೇರವಾಗಿ ಅಧ್ಯಕ್ಷರು ಮಾಡಿದ್ರು. ರಾಜು ಕಾಗೆ ಅವರನ್ನ ಉಪಾಧ್ಯಕ್ಷರು ಮಾಡಿದ್ರು. ಇದರಿಂದ ಕೆನಲಿ ಕೆಂಡವಾದಂತಹ ರಮೇಶ್ ಕತ್ತಿಯವರು ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಆಗ್ತಾರೆ ಅಂತ ಕೇಳಿದ್ದಕ್ಕೇನೆ ನಾ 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 ಅವನು ಕರ್ನಾಟಕದ ಪಪ್ಪು ಅಂದ್ರು. ರಮೇಶ್ ಕತ್ತಿ ಅವರಿಗೂ ಮತ್ತು ಸತೀಶ್ ಜಾರಕಿಹೊಳಿಗಿರುವಂತಹ ದ್ವೇಷ ಆ ಮಟ್ಟಕ್ಕೆ ಬೆಳೆದ್ಬಿಟ್ಟಿದೆ. ಈಗ ಹುಕ್ಕೇರಿ ಕ್ಷೇತ್ರದಿಂದ ಉಮೇಶ್ ಕತ್ತಿಯವರ ಮಗ ನಿಖಿತ್ ಕತ್ತಿಯವರು ಶಾಸಕರಾಗಿದ್ದಾರೆ. ಈ ರಮೇಶ್ ಕತ್ತಿ, ಉಮೇಶ್ ಕತ್ತಿ, ನಿಖಿತ್ ಕತ್ತಿ ಅವರಿಗಿಂತಲೂ ಪ್ರಬಲವಾದಂತಹ ಸತೀಶ್ ಜಾರಕಿಹೊಳಿ ಅವರನ್ನ ಹೇಗಾದ್ರೂ ಮಾಡಿ ಎದುರಿಸಬೇಕು ಅಂತ ಎಲ್ಲರೂ ಸಹಿತ ಸೇರಿಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಈಗ ಲಕ್ಷ್ಮಣ್ ಸವದಿಯವರು ಲಕ್ಷ್ಮಣ್ ಸವದಿಯವರು ಅಥಣಿಯಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೆದ್ದಂತರು ಈಗ. ಆದರೆ ಅವರ ಮೂಲ ಬಿಜೆಪಿ. ಅವರು ಮೂರು ಸಾರಿ ಬಿಜೆಪಿಯಿಂದ ಗೆದ್ದಿದ್ರು, ಶಾಸಕರಾಗಿದ್ರು, ಸಚಿವರುಗಳಾಗಿದ್ರು, ಅದಕ್ಕಿಂತ ಮುಖ್ಯವಾಗಿ ಉಪಮುಖ್ಯಮಂತ್ರಿ ಆಗಿದ್ದಂಥವ್ರು. ಅವರಿಗೆ ಬಿಜೆಪಿ ಪಕ್ಷದಲ್ಲಿ ಟಿಕೆಟ್ ಕೊಡ್ಲಿಲ್ಲ ಅಥಣಿ ಕ್ಷೇತ್ರದಿಂದ. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ರಮೇಶ್ ಜಾರಕಿಹೊಳಿ ಅವರು ಅವರ ಮಿತ್ರರಾದಂಥ ರಮೇಶ್ ಕಮಟಿಹಳ್ಳಿ ಅವರಿಗೆ ಟಿಕೆಟ್ ಕೊಡಿಸಿದ್ರು. ಅವತ್ತಿನಿಂದ ಮತ್ತೆ ದ್ವೇಷ ಸ್ಟಾರ್ಟ್ ಆಯ್ತು. ಬಿಜೆಪಿನಲ್ಲಿ ರಮೇಶ್ ಇದ್ರೆ ಲಕ್ಷ್ಮಣ್ ಸವದಿ ಅವರು ಕಾಂಗ್ರೆಸ್ಸಿಗೆ ಬಂದು ಗೆದ್ರು. ಈಗ ಮುಂದಿನ ಕೆ ಪಿ ಸಿ ಸಿ ಅಧ್ಯಕ್ಷರು ಸತೀಶ್ ಜಾರಕಿಹೊಳಿ ಆದ್ರೆ ರಮೇಶ್ ಜಾರಕಿಹೊಳಿ ಅವರು ಸಹಿತ ಕಾಂಗ್ರೆಸ್ಸಿಗೆ ಬರ್ತಾರೆ ಅಂತ. ಹಾಗಾಗಿ ಲಕ್ಷ್ಮಣ್ ಸವದಿ ಅವರು ಬಿಜೆಪಿಗೆ ಬರ್ತಾರಂತೆ. ಯಾಕೆ ಬಿಜೆಪಿಗೆ ಬರ್ತಾರೆ ಅಂದ್ರೆ ಅಲ್ಲಿಯ ವ್ಯವಸ್ಥೆನೇ ರಾಜಕೀಯ ಬೆಂಕಿನೇ ಆಗಿದೆ. ದಗ ದಗ ದಗಾಯಿಸ್ತದೆ, ಬಿರುಗಾಳಿ ಬೀಸ್ತದೆ. ಇವರು ರಮೇಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ಸಿಗೆ ಬಂದ್ರೆ ಲಕ್ಷ್ಮಣ್ ಸವದಿ ಅವರು ಬಿಜೆಪಿಗೆ ಬರ್ತಾರೆ. ಇದು ಬೆಳಗಾವಿಯ ರಾಜಕಾರಣ. ಸ್ನೇಹಿತರೆ, ಇಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಪ್ರತಿಷ್ಠೆನೂ ಅಡಗಿದೆ. ಡಿ ಕೆ ಶಿವಕುಮಾರ್ ಅವರು ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ ಕೈ ಹಾಕಿದ್ರು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಸಪೋರ್ಟ್ ಮಾಡಿದ್ರು ಅಂತ ಕಳೆದ ಎಚ್ ಡಿ ಕುಮಾರಸ್ವಾಮಿ ಅವರ ಆಡಳಿತವನ್ನೇ ಕೆಡವಿದಂತ ಕೀರ್ತಿ ಬಾಂಬೆ ಬಾಯ್ಸ್ ರಮೇಶ್ ಜಾರಕಿಹೊಳಿ ಅವರಿಗಿದೆ. ಅಷ್ಟೊಂದು ಪ್ರತಿಷ್ಠೆಯಾಗಿ ತಗೊಳ್ಕೊಂತಾರೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಅವರನ್ನ ಏನಾದ್ರೂ ಮಾಡಿ ಸಮಾಧಾನ ಮಾಡಿ ರಾಜಿ ಮಾಡಬೇಕು ಅಂತ ಡಿ ಕೆ ಶಿವಕುಮಾರ್ ಅವರು ಹೋರಾಟ ಮಾಡ್ತಿದ್ದಾರೆ. ಆದರೆ ಜಾರಕಿಹೊಳಿ ಫ್ಯಾಮಿಲಿಯವರು ಯಾವುದೇ ಪಕ್ಷದಲ್ಲಿದ್ರೂ ಸಹಿತ ಯಾವುದೇ ಪಕ್ಷದಲ್ಲಿದ್ರೂ ಸಹಿತ ಯಾವುದೇ ಪರಿಸ್ಥಿತಿಯಲ್ಲಿದ್ರೂ ಸಹಿತ ಅವರು ಸನ್ಮಾನ್ಯ ಸಿದ್ದರಾಮಯ್ಯನವರ ಬಲಗೈ ಬಂಟರು. ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ ಇಂದ ಬಿಜೆಪಿಗೆ ಹೋಗಿದ್ದೇನೆ ಸಿದ್ದರಾಮಯ್ಯರ ಅಣತಿಯಂತೆ ಅಂತ ಬಹಳಷ್ಟು ಜನ ಮಾತಾಡ್ಕೊಂತಾರೆ. ಈಗ ಹೇಳಿ, ಬೆಳಗಾವಿ ಪಾಲಿಟಿಕ್ಸ್ ಕರ್ನಾಟಕ ರಾಜ್ಯದ ಆಧಿಪತ್ಯ ಸ್ಥಾಪಲಿಕ್ಕೆ ನಡೀತಿರುವಂತ ಪಾಲಿಟಿಕ್ಸ್ ಇದು. ಇವತ್ತು ಧಗಧಗಿಸ್ಲಿಕ್ಕೆ ಕಾರಣ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ ಅಂತ. ಅದೇ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಲಕ್ಷ್ಮಣ್ ಸವದಿ ಅವರನ್ನ ಸಚಿವರನ್ನಾಗಿ ಮಾಡ್ತಾರೆ. ಆಗ ಬೆಳಗಾವಿ ಪಾಲಿಟಿಕ್ಸೇ ಬದಲಾಗುತ್ತೆ ಅಂತ ಬಲ್ಲ ಮೂಲಗಳಿಂದ ಬಂದ ಮಾಹಿತಿ. ಸ್ನೇಹಿತರೆ, ಇದು ಏನಾಗ್ತದೋ ಗೊತ್ತಿಲ್ಲ, ಆದರೆ ಈ ಬೆಳಗಾವಿಯ ಪಾಲಿಟಿಕ್ಸ್ ಮೇಲೆ ಆಧಿಪತ್ಯ ಸ್ಥಾಪಿಸ್ಲಿಕ್ಕೆ ಜಾರಕಿಹೊಳಿ ಫ್ಯಾಮಿಲಿ ಮತ್ತು ಅದರ್ಸ್ ಹೋರಾಟ ಮಾಡ್ತಾನೆ ಇರ್ತಾರೆ, ಮುಂದೆನೂ ಮಾಡ್ತಾನೆ ಇರ್ತಾರೆ. ಇದು ನನ್ನ ಇವತ್ತಿನ ವಿಚಾರ. ನನ್ನ ಇವತ್ತಿನ ವಿಚಾರ ಸತ್ಯವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಶರಣು ಶರಣಾರ್ಥಿ. Thank you very much.